ಭಾರತೀಯ ಬ್ಯಾಂಕಿಂಗ್ ಕ್ಷೇತ್ರದ ಮೇಲೆ ಉದಯ್ ಕೋಟಕ್ ಅವರ ಆಳವಾದ ಪ್ರಭಾವ ಉದಯ್ ಕೋಟಕ್ ಭಾರತೀಯ ಬ್ಯಾಂಕಿಂಗ್ ವಲಯದಲ್ಲಿ ಅತ್ಯುನ್ನತ ವ್ಯಕ್ತಿಯಾಗಿ ನಿಂತಿದ್ದಾರೆ. ಅವರ ಚತುರ ದೃಷ್ಟಿಕೋನ, ಅಚಲ ವಿವೇಕ ಮತ್ತು ತಳಮಟ್ಟದಿಂದಲೇ ಸ್ಥಿತಿಸ್ಥಾಪಕ ಮತ್ತು ಯಶಸ್ವಿ ಹಣಕಾಸು ಸಂಸ್ಥೆಯನ್ನು ನಿರ್ಮಿಸುವ ಗಮನಾರ್ಹ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ. ಈ ವಲಯಕ್ಕೆ ಅವರ ಸೇವೆಯು ಕೋಟಕ್ ಮಹೀಂದ್ರಾ ಬ್ಯಾಂಕಿನ ಪ್ರಭಾವಶಾಲಿ ಬೆಳವಣಿಗೆಯನ್ನು ಮೀರಿ ವಿಸ್ತರಿಸಿದೆ. ಅವರು ತಮ್ಮ ವಿಶಿಷ್ಟ ವಿಧಾನ ಮತ್ತು ಒಳನೋಟವುಳ್ಳ ದೃಷ್ಟಿಕೋನಗಳ ಮೂಲಕ ಆಧುನಿಕ ಭಾರತೀಯ ಬ್ಯಾಂಕಿಂಗ್ ಭೂದೃಶ್ಯವನ್ನು ರೂಪಿಸುವಲ್ಲಿ ಗಮನಾರ್ಹವಾಗಿ ಕೊಡುಗೆ ನೀಡಿದ್ದಾರೆ. ಭಾರತೀಯ ಬ್ಯಾಂಕಿಂಗ್ ವಲಯಕ್ಕೆ ಉದಯ್ ಕೋಟಕ್ ಅವರ ಆಳವಾದ ಸೇವೆಯ ಕೆಲವು ಪ್ರಮುಖ ಅಂಶಗಳು ಇಲ್ಲಿವೆ. ದೃಢವಾದ ಮತ್ತು ವೈವಿಧ್ಯಮಯ ಹಣಕಾಸು ಸಂಸ್ಥೆಯನ್ನು ನಿರ್ಮಿಸುವುದು. ಹಣಕಾಸು ಕಂಪನಿಯಿಂದ ಪ್ರಮುಖ ಬ್ಯಾಂಕ್ಗೆ. ಉದಯ್ ಕೋಟಕ್ ಅವರ ಪ್ರಯಾಣವು 1985ರಲ್ಲಿ ಕೋಟಕ್ ಕ್ಯಾಪಿಟಲ್ ಮ್ಯಾನೇಜ್ಮೆಂಟ್ ಫೈನಾನ್ಸ್ ಲಿಮಿಟೆಡ್ನೊಂದಿಗೆ ಪ್ರಾರಂಭವಾಯಿತು. ಅವರ ಕಾರ್ಯತಂತ್ರದ ದೂರದೃಷ್ಟಿ ಮತ್ತು ವಿಕಸನಗೊಳ್ಳುತ್ತಿರುವ ಭಾರತೀಯ ಆರ್ಥಿಕತೆಯ ತಿಳುವಳಿಕೆಯು ಕಂಪನಿಯನ್ನು ಆಟೋ ಹಣಕಾಸು, ಹೂಡಿಕೆ ಬ್ಯಾಂಕಿಂಗ್ ಮತ್ತು ವಿಮೆ ಸೇರಿದಂತೆ ವಿವಿಧ ಹಣಕಾಸು ಸೇವೆಗಳಾಗಿ ವೈವಿಧ್ಯಗೊಳಿಸಲು ಕಾರಣವಾಯಿತು. 2003ರಲ್ಲಿ ಕೋಟಕ್ ಮಹೀಂದ್ರಾ ಫೈನಾನ್ಸ್ ಭಾರತದ ಇತಿಹಾಸದಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ (RBI) ನಿಂದ ಬ್ಯಾಂಕಿಂಗ್ ಪರವಾನಗಿ ಪಡೆದ ಮೊದಲ ಬ್ಯಾಂಕೇತರ ಹಣಕಾಸು ಕಂಪನಿಯಾದಾಗ ನಿರ್ಣಾಯಕ ಕ್ಷಣ ಬಂದಿತು. ವಿವೇಕ ಮತ್ತು ಅಪಾಯ ನಿರ್ವಹಣೆಗೆ ಒತ್ತು. ಆಕ್ರಮಣಕಾರಿ ಬೆಳವಣಿಗೆಯನ್ನು ಅನುಸರಿಸಿದ ಅವರ ಕೆಲವು ಗೆಳೆಯರಿಗಿಂತ ಭಿನ್ನವಾಗಿ, ಕೋಟಕ್ ನಿರಂತರವಾಗಿ ಅಪಾಯ ನಿರ್ವಹಣೆ ಮತ್ತು ಸಾಲ ನೀಡುವಲ್ಲಿ ಎಚ್ಚರಿಕೆಯ ವಿಧಾನವನ್ನು ಆದ್ಯತೆ ನೀಡಿದರು. ಸುರಕ್ಷತೆ ಮತ್ತು ಸ್ಥಿರತೆಯ ಮೇಲಿನ ಈ ಗಮನವು ಕೋಟಕ್ ಮಹೀಂದ್ರಾ ಬ್ಯಾಂಕಿನ ವಿಶಿಷ್ಟ ಲಕ್ಷಣವಾಗಿದೆ, ಇದು ಆರ್ಥಿಕ ಹಿಂಜರಿತಗಳನ್ನು ತಡೆದುಕೊಳ್ಳಲು ಮತ್ತು ಆರೋಗ್ಯಕರ ಆಸ್ತಿ ಗುಣಮಟ್ಟವನ್ನು ಕಾಪಾಡಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಅವರ ಪ್ರಸಿದ್ಧ ಉಲ್ಲೇಖ, "ರಿಸ್ಕ್" ಮತ್ತು "ಸೇಫ್" ನಾಲ್ಕು ಅಕ್ಷರಗಳ ಪದಗಳಾಗಿವೆ ಮತ್ತು ಉದಯ್ ಕೂಡ ಹಾಗೆಯೇ, ಈ ತತ್ವಶಾಸ್ತ್ರವನ್ನು ಸಂಕ್ಷಿಪ್ತಗೊಳಿಸುತ್ತದೆ ಹಣಕಾಸು ಸೇವೆಗಳ ಸಂಘಟನೆ. ಅವರ ನಾಯಕತ್ವದಲ್ಲಿ, ಕೋಟಕ್ ಮಹೀಂದ್ರಾ ಗ್ರೂಪ್ ಸಮಗ್ರ ಹಣಕಾಸು ಸೇವೆಗಳ ಸಂಘಟನೆಯಾಗಿ ಬೆಳೆದಿದೆ, ಬ್ಯಾಂಕಿಂಗ್, ಆಸ್ತಿ ನಿರ್ವಹಣೆ, ವಿಮೆ ಮತ್ತು ಹೂಡಿಕೆ ಬ್ಯಾಂಕಿಂಗ್ನಾದ್ಯಂತ ವ್ಯಾಪಕ ಶ್ರೇಣಿಯ ಉತ್ಪನ್ನಗಳು ಮತ್ತು ಸೇವೆಗಳನ್ನು ನೀಡುತ್ತದೆ. ಈ ವೈವಿಧ್ಯೀಕರಣವು ಗುಂಪಿನ ಆರ್ಥಿಕ ಸ್ಥಿರತೆಯನ್ನು ಬಲಪಡಿಸಿದೆ ಮಾತ್ರವಲ್ಲದೆ ಭಾರತೀಯ ಗ್ರಾಹಕರು ಮತ್ತು ವ್ಯವಹಾರಗಳಿಗೆ ವ್ಯಾಪಕ ಶ್ರೇಣಿಯ ಹಣಕಾಸು ಪರಿಹಾರಗಳನ್ನು ಸಹ ಒದಗಿಸಿದೆ. ಕಾರ್ಯತಂತ್ರದ ಸ್ವಾಧೀನಗಳು ಮತ್ತು ಬೆಳವಣಿಗೆ. 2015ರಲ್ಲಿ ಐಎನ್ಜಿ ವೈಶ್ಯ ಬ್ಯಾಂಕನ್ನು ಯಶಸ್ವಿಯಾಗಿ ಸ್ವಾಧೀನಪಡಿಸಿಕೊಳ್ಳುವಲ್ಲಿ ಕೋಟಕ್ನ ಕಾರ್ಯತಂತ್ರದ ಕುಶಾಗ್ರಮತಿ ಸ್ಪಷ್ಟವಾಗಿತ್ತು. ಈ ವಿಲೀನವು ಕೋಟಕ್ ಮಹೀಂದ್ರಾ ಬ್ಯಾಂಕಿನ ಕಾರ್ಯಾಚರಣೆಗಳು ಮತ್ತು ಶಾಖಾ ಜಾಲವನ್ನು ಗಮನಾರ್ಹವಾಗಿ ಹೆಚ್ಚಿಸಿತು. ಖಾಸಗಿ ಬ್ಯಾಂಕಿಂಗ್ ವಲಯದಲ್ಲಿ ಪ್ರಮುಖ ಆಟಗಾರನಾಗಿ ಅದರ ಸ್ಥಾನವನ್ನು ಗಟ್ಟಿಗೊಳಿಸಿತು. ಉತ್ತಮ ಬ್ಯಾಂಕಿಂಗ್ ತತ್ವಗಳು ಮತ್ತು ನಿಯಂತ್ರಕ ಒಳನೋಟಗಳನ್ನು ಪ್ರತಿಪಾದಿಸುವುದು ಸ್ಥಿರತೆಗಾಗಿ ಧ್ವನಿ ನೀಡುವ ಪ್ರತಿಪಾದಕ. ಉದಯ್ ಕೋಟಕ್ ಬ್ಯಾಂಕಿಂಗ್ ವಲಯ ಎದುರಿಸುತ್ತಿರುವ ನಿರ್ಣಾಯಕ ಸಮಸ್ಯೆಗಳ ಕುರಿತು ನಿರಂತರವಾಗಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ, ಆಗಾಗ್ಗೆ ಸ್ಥಿರತೆ, ಸುಸ್ಥಿರ ಬೆಳವಣಿಗೆ ಮತ್ತು ವಿವೇಕಯುತ ಸಾಲ ನೀಡುವ ಅಭ್ಯಾಸಗಳ ಅಗತ್ಯವನ್ನು ಒತ್ತಿಹೇಳುತ್ತಾರೆ. ತಲೆಕೆಳಗಾದ ಸಾಲ ಮತ್ತು ಸಾಲ ದರಗಳ ಅಪಾಯಗಳ ಕುರಿತು ಅವರ ಇತ್ತೀಚಿನ ಎಚ್ಚರಿಕೆಗಳು ಕ್ಷೇತ್ರದ ದೀರ್ಘಕಾಲೀನ ಆರೋಗ್ಯದ ಬಗ್ಗೆ ಅವರ ನಿರಂತರ ಕಾಳಜಿಯನ್ನು ಎತ್ತಿ ತೋರಿಸುತ್ತವೆ. ಡಿಜಿಟಲ್ ರೂಪಾಂತರದ ಕುರಿತು ಒಳನೋಟಗಳು. ಬ್ಯಾಂಕಿಂಗ್ನಲ್ಲಿ ತಂತ್ರಜ್ಞಾನದ ಹೆಚ್ಚುತ್ತಿರುವ ಪ್ರಾಮುಖ್ಯತೆಯನ್ನು ಗುರುತಿಸುವ ಕೋಟಕ್, ಡಿಜಿಟಲ್ ಅಳವಡಿಕೆಯ ಪ್ರತಿಪಾದಕರಾಗಿದ್ದು, ಸಂಬಂಧಿತ ಅಪಾಯಗಳನ್ನು ನಿರ್ವಹಿಸಲು ದೃಢವಾದ ಸೈಬರ್ ಭದ್ರತೆ ಮತ್ತು ನಿಯಂತ್ರಕ ಚೌಕಟ್ಟುಗಳ ಅಗತ್ಯವನ್ನು ಒತ್ತಿಹೇಳುತ್ತದೆ. ಡಿಜಿಟಲ್ ಮೊದಲ ಬ್ಯಾಂಕಿಂಗ್ ವೇದಿಕೆಯಾಗಿ ಕೋಟಕ್ 811 ರ ಅಭಿವೃದ್ಧಿಯು ಈ ದೃಷ್ಟಿಕೋನವನ್ನು ಪ್ರತಿಬಿಂಬಿಸುತ್ತದೆ. ನೀತಿ ಮತ್ತು ಆಡಳಿತಕ್ಕೆ ಕೊಡುಗೆ. ಉದಯ್ ಕೋಟಕ್ ವಿವಿಧ ಉನ್ನತ ಮಟ್ಟದ ಸಮಿತಿಗಳು ಮತ್ತು ಸಲಹಾ ಮಂಡಳಿಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ, ಭಾರತದಲ್ಲಿ ಹಣಕಾಸು ನೀತಿಗಳನ್ನು ರೂಪಿಸಲು ಮತ್ತು ಕಾರ್ಪೊರೇಟ್ ಆಡಳಿತದ ಮಾನದಂಡಗಳನ್ನು ಸುಧಾರಿಸಲು ತಮ್ಮ ಪರಿಣತಿಯನ್ನು ನೀಡಿದ್ದಾರೆ. ಕಾರ್ಪೊರೇಟ್ ಆಡಳಿತದ ಕುರಿತಾದ ಸೆಬಿ ಸಮಿತಿಯ ಅವರ ಅಧ್ಯಕ್ಷತೆಯು ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರುವ ಮಹತ್ವದ ಶಿಫಾರಸುಗಳಿಗೆ ಕಾರಣವಾಯಿತು. ಅವರು ಭಾರತೀಯ ಕೈಗಾರಿಕಾ ಒಕ್ಕೂಟದ (ಸಿಐಐ) ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದರು. ಉತ್ತಮ ಆರ್ಥಿಕ ಮತ್ತು ಹಣಕಾಸು ನೀತಿಗಳಿಗಾಗಿ ವೇದಿಕೆಯನ್ನು ಬಳಸಿಕೊಂಡರು. ನಂಬಿಕೆ ಮತ್ತು ಮೌಲ್ಯ ಸೃಷ್ಟಿಯನ್ನು ನಿರ್ಮಿಸುವುದು ದೀರ್ಘಕಾಲೀನ ಮೌಲ್ಯ ಸೃಷ್ಟಿ.
ಕೋಟಕ್ ಮಹೀಂದ್ರಾ ಬ್ಯಾಂಕಿನ ದಶಕಗಳಲ್ಲಿ ಸ್ಥಿರವಾದ ಕಾರ್ಯಕ್ಷಮತೆ ಮತ್ತು ಬೆಳವಣಿಗೆಯು ಅದರ ಷೇರುದಾರರಿಗೆ ಗಮನಾರ್ಹ ಸಂಪತ್ತು ಸೃಷ್ಟಿಯಾಗಿ ಪರಿವರ್ತನೆಗೊಂಡಿದೆ. ಕಾರ್ಯಕ್ಷಮತೆಯ ನಿಜವಾದ ಅಳತೆಯಾಗಿ ಸುಸ್ಥಿರ ಮೌಲ್ಯ ಸೃಷ್ಟಿಯ ಮಹತ್ವವನ್ನು ಉದಯ್ ಕೋಟಕ್ ಆಗಾಗ್ಗೆ ಒತ್ತಿಹೇಳುತ್ತಾರೆ. ವಿಶ್ವಾಸಾರ್ಹ ಬ್ರ್ಯಾಂಡ್ ಅನ್ನು ನಿರ್ಮಿಸುವುದು, ನೈತಿಕ ಅಭ್ಯಾಸಗಳು, ಗ್ರಾಹಕ ಗಮನ ಮತ್ತು ಆರ್ಥಿಕ ಸ್ಥಿರತೆಯ ಮೂಲಕ, ಉದಯ್ ಕೋಟಕ್ ಕೋಟಕ್ ಮಹೀಂದ್ರಾ ಬ್ಯಾಂಕ್ಗಾಗಿ ಬಲವಾದ ಮತ್ತು ವಿಶ್ವಾಸಾರ್ಹ ಬ್ರ್ಯಾಂಡ್ ಅನ್ನು ನಿರ್ಮಿಸಿದ್ದಾರೆ, ಠೇವಣಿದಾರರು, ಸಾಲಗಾರರು ಮತ್ತು ಹೂಡಿಕೆದಾರರ ವಿಶ್ವಾಸವನ್ನು ಗಳಿಸಿದ್ದಾರೆ. ಉದ್ಯಮಶೀಲತೆ ಮತ್ತು ಆರ್ಥಿಕ ಬೆಳವಣಿಗೆಯನ್ನು ಉತ್ತೇಜಿಸುವುದು, ಭಾರತೀಯ ವ್ಯವಹಾರಗಳಿಗೆ ಬೆಂಬಲ ನೀಡುವುದು, ನಿರ್ಣಾಯಕ ಹಣಕಾಸು ಮತ್ತು ಬ್ಯಾಂಕಿಂಗ್ ಸೇವೆಗಳನ್ನು ಒದಗಿಸುವ ಮೂಲಕ, ಕೋಟಕ್ ಮಹೀಂದ್ರಾ ಬ್ಯಾಂಕ್ ವಿವಿಧ ವಲಯಗಳಲ್ಲಿ ಭಾರತೀಯ ವ್ಯವಹಾರಗಳ ಬೆಳವಣಿಗೆಯನ್ನು ಬೆಂಬಲಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ, ಒಟ್ಟಾರೆ ಆರ್ಥಿಕ ಅಭಿವೃದ್ಧಿಗೆ ಕೊಡುಗೆ ನೀಡಿದೆ. ಸ್ಫೂರ್ತಿದಾಯಕ ಉದ್ಯಮಶೀಲತೆ. ಹಣಕಾಸು ಸಾಮ್ರಾಜ್ಯವನ್ನು ನಿರ್ಮಿಸಿದ ಮೊದಲ ತಲೆಮಾರಿನ ಉದ್ಯಮಿಯಾಗಿ ಉದಯ್ ಕೋಟಕ್ ಅವರ ಸ್ವಂತ ಪ್ರಯಾಣವು ಭಾರತದ ಮಹತ್ವಾಕಾಂಕ್ಷಿ ವ್ಯಾಪಾರ ನಾಯಕರಿಗೆ ಸ್ಫೂರ್ತಿಯಾಗಿ ಕಾರ್ಯನಿರ್ವಹಿಸುತ್ತದೆ.